ಹಚ್ಚಿ ತೊಳೆದಳ ಏನ ಚಂದ ನಾರತವ ಕೂದಲ. ನಾ ಬರತೇನಂದರ ತಗದಿಟ್ಟಾರ ಅವನ ಮನೆಯ ಬಾಗಿಲ. ಚಂದನದ ಹುಡುಗ ನೆಂಪಿಗೆ ಬರಾವ, ಗುಂಪದಲ್ಲಿ ಇದ್ದರು ನನ್ನ ಕೈ ಮಾಡಿ ಕರೆಯಾವ. ಕ್ಲಿನಿಕ ಶಾಂಪೂ ಹಚ್ಚಿ ತೊಳೆದ ಏನ ಚಂದ ನಾರತವ ಕೂದಲ. ನಾ ಬರತೇನಂದರ ತಗದಿಟ್ಟಾರೋ ಅವನ ಮನೆಯ ಬಾಗಿಲ.
ನಮ್ಮ ಎಲ್ಲ ಇವರು ಹಾಡಕತ್ತಾರಲ್ಲ ಟ್ರೆಂಡಿಂಗ್. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದನಾರ ತವ ಕೂದಲ.
ಹೌದಾ? ಜರ್ಸ.
ನಾ ಬರತನಂತ ತೆರೆದಿಟ್ಟಿರತಳೋ ಅವರ ಮಣಿಯ ಬಾಗಲ.
ಓ.
ಕೆಂಪಾನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ನೋಡಿ ಕೈಯ ಮಾಡಾಕಿ.
ಹೌದ್. ಹಾ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದನಾರ ತವ ಕೂದಲ.
ಹೌದಾ? ಜರ್ಸ.
ನಾ ಬರತನಂತ ತೆರೆದಿಟ್ಟಿರತಳೋ ಅವರ ಮನಿಯ ಬಾಗಲ.
ನಿಂದು ಟ್ರೆಂಡ್ ಅದು ನಂದು ಇರತೈತಿ, ಬಿಟ್ಟು ಮಗಳ ಅಲ್ಲ ನಾನು. ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ, ಗೆಳೆಯ ಹೆಳತನ ಕೈ ಎತ್ತಿ, ಮನಸರ ಮಾಡೇನೋ ಪ್ರೀತಿ, ಗೆಳೆಯ ಎಲ್ಲಿದೆ ಈ ಜಾತಿ ನಮಗ ಎದೆಯಾಗಿ ನಿಂತೈತಿ. ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ, ಗೆಳೆಯ ಹೆಳತನ ಕೈ ಎತ್ತಿ, ಮನಸರ ಮಾಡೇನೋ ಪ್ರೀತಿ, ಗೆಳೆಯ ಎಲ್ಲಿದೆ ಈ ಜಾತಿ ನಮಗ ಎದೆಯಾಗಿ ನಿಂತೈತಿ. ಗೆಳೆಯ ಎಲ್ಲಿದೆ ಈ ಜಾತಿ ನಮಗ ಎದೆಯಾಗಿ ನಿಂತೈತಿ.
ನಾಲ್ಕು ಲಕ್ಷದ ಮೆಚ್ಚಿದೀನಿ ಕಾರ, ಹದಿನೈದು ಲಕ್ಷ ಮರತಿ ಟ್ಯಾಕ್ಟರ.
ಏಯ್! ಆ!
ನಿನ್ನ ಗಂಡಂದು ಮಾರಿ ಐತಿ ನನ್ನ ಟ್ಯಾಕ್ಟರ ಟಯರ.
ಹೌದಾ?
ಏನಂತ ತಿಳಿದಿ ಡೈವರ, ಗುಣದಾಗ ಪಟ ಬಂಗಾರ, ರೈತ ಸಾಕಿದ ಟೈಗರ, ಸೋಲ ಇಲ್ಲದ ಸರದಾರ.
ಆ! ಹೌದ್.
ಹಾಡ.
ಹಚ್ಚಿರ ಸೌಂಡ ಹಚ್ಚಿರ ತಿರಿ ತಿರಿ ನೋಡಬೇಕ ನಿನ್ನಂತ ಹುಡುಗ್ಯಾರ.
ಹೌದು.
ವಾಟರ ಕುಡಿಯುವ ಹುಡುಗ ನೀನು ಕ್ವಾಟರ ಕುಡಿಯುವಂಗ ಮಾಡಿದಿ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದು ಸೋಗ ತಕ್ಕೊಂಡ ಬರತಿದ್ದೆ, ಹದಗೆಟ್ಟಿ ಹುಡುಗ ಭರಗೆಟ್ಟಿ, ಹದಗೆಟ್ಟಿ ಹುಡುಗ ಭರಗೆಟ್ಟಿ. ಪ್ರೀತಿ ಪ್ರೇಮದ ಬಲಿಗೆ ಬೀಳಸಿ ನೀ ಹೊಂಟಿ ಹುಡುಗ, ನೀ ಹೊಂಟಿ, ನೀ ಹೊಂಟಿ ಹುಡುಗ, ನೀ ಹೊಂಟಿ.
ಜೋಡಿ ಹೆಣ್ಣಲಾಕಿ ಕಾಲೇಜಕ್ಕ ಹೊಂಟಳ, ಹಾವಿನ ಜಡಿಗಿ ಮಲ್ಲಿಗೆ ಹೂವ ಮುಡುದಳ.
ಹೌದು
ಶಿವರಾತ್ರಿ ಜಾತ್ರೆಗ ಬೆಟ್ಟಿಯಾಗ್ಯಳ, ಆ ಬೆಟ್ಟ್ಯಾಗ ನನ್ನ ಮನಸ್ಸ ಕದ್ದಳ.
ಹೌದು.
ಒಳ್ಳೆ ಹುಡುಗಂತ ನಾ ಸುಮ್ಮ ಬಿಟ್ಟನ, ಇಲ್ಲ ಅಂದರ ನಾ ನಿನ್ನ ಕಡಿತನ.
ಆ
ನಿಮ್ಮ ಮಣಿ ಮಂದಿಗೆ ಒಂದ ಮಾತ ಹೇಳ್ತನ, ಆಕಿ ಸತ್ತಾರ ಹೆಣಕ ತಾಳಿ ಕಟತನ. ಮಣಿ ಮಂದಿಗಂಜಳೋ ಮೌನವಾಗಿ ಕುಂತಳೋ. ಕೆಂಪ ಸೀರಿ ಉಟ್ಟ ಹುಡುಗಿ ತಲಿಯ ಕೆಡಿಸಳ, ಹೊಳ್ಳಿ ಹೊಳ್ಳಿ ನೋಡಿ ನನಗ ಗುಂಗ ಹಿಡಿಸಳ.
ಮುರಿತು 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 ಮುರಿತು, ನನ್ ಬುಟ್ಟಿನ ಮುರಿತು.
ಏನ್ ಮುರಿತ್ರಿ ಬುಟ್ಟ್ಯಾ? ಹಾ, ನಂದು ಮುರಿತ್ರಿ, ಬಟ್ ಮುರಿತ್ ನಂದು.
ಆ ಏಯ್, ಯಾಲ ಬಡಪರ ಬಿಕಾರಿ ಅಂತೀನಿ, ಯಾಕೆ ಹೆಣ್ಣು ಬರೋದು ಕಣ್ಣಿಗೆ ಕಾಣಿಸ್ಲಿಲ್ಲೇನೋ?
ಯಾಕವಾ ನೀ ಏನ್ ಕೂಡ್ ಬಸ್ರೇನ ಮಗಳ? ಮುಂದೆ ಇಲ್ಲಿ ರಾಜ ರಂಗಿ ಹಾಕೊಂಡ್ ಸರ್ದಾರ್ನ ಗತೆ ನಿಂತಾವ್ ಕಾಣಿಸಲ್ಲ ನಿನಗ?
ಅವ್ವವ್ವ, ಹಾದಿ ಹಿಡದ ಕೋಟ ತಂದಬ್ರು ಗಂಡ ಮಗನ ಅಲ್ಲ, ಮೆಂಬರ್ ಆಗಿ ನಿಂತು ದೊಡ್ಡ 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 ಮಾತಾಡಕತ್ತಿಲ್ಲ.
ಮತ್ತೇನ ಹುಡುಗಿ, ನನ್ನೇನ್ ಅಡಿಗೆ ಮಾಡು ಶಂಬುನ್ ಮಾಡ್ಯಾನ? ಮೆಂಬರ್ ಅದನ್ನ ಊರಾಗ ಮೆಂಬರ್, ಮುಂದ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗವನ ಅಧ್ಯಕ್ಷ.
ಏಯ್, ನಾ ಹುಡುಗ ಕೇಳ, ನಾ ಯಾರ್ದಿನ ಗೊತ್ತತ್ತಿಲ್ಲ? ಈ ಊರ್ ತಾಲೂಕಿನ ಪಂಚಾಯತಿ ಮಗಳ ಅಧ್ಯಕ್ಷ ಮಗಳ ನಾನು ತಿಳ್ಕೊ.
ನೀ ಏನಿದ್ರು ಮಾಜಿ ಅಧ್ಯಕ್ಷನ ಮಗಳ, ನಾವೇನಿದ್ರು ಹಾಲಿ ಹಾಲಿ ಬಂದ್ ಬಿಡ.
ಅಯ್ಯೋ ನನ್ನ ಹಾಲಿ, ನೀ ಮಾಡೋದೆಲ್ಲ ಬರ್ರೇ ಕೆಲಸ ಖಾಲಿ. ಆದ್ರ ನಮ್ಮ ಅಪ್ಪಗ ಕೆಲಸ ಮಾಡಿ ಹಾಕ್ತಾನ ಬಂಗಾರದ ವಾಲಿ.
ತುರುಸು ತುರುಸು. ನೀ ನಿಮ್ಮ ಅಪ್ಪ ಮಾಡಿದ ಕೆಲಸ ಐತಿ, ಅದ್ರ ಮ್ಯಾಲ ಬಳದ ಬುರ್ರ ಅಂತ ಕಂಟಿ ಜಾಲಿ.
ಜಾಡ್ ಜಾಡ್ಸ.
ನೀ ಯಾವಾಗ ಹಾಡಕತ್ತಿ ಅವನ ಮ್ಯಾಲ ಲಾಲಿ?
ಏಯ್, ಮೊದಲಿದ ಖಾಲಿ ಮಾಡೋ ಜಾಗ.
ಏನ ಸ್ವಲ್ಪ ನಿನ್ನ ಹೆಸರು ಏನಂತ ಹೇಳ, ಆಮೇಲೆ ನಾ ಹಾಕ್ತೇನೆ ನಿನ್ ಕೊಳ್ಳಿಗೆ ಹೂವಿನ ಮಾಲಿ.
ಏ ಏ ಮೆಂಬರ, ಗಟ್ಟಿ ಐತಿ ನೋ ನಿನ್ನ ಚೇಂಬರ್. ನನ್ನ ಹೆಸರು ಐತಿ ರತ್ನ ಒಂದ್ number. What is your name?
ವಾರೇ ವಾಹ್, ಏನ್ ಇಂಗ್ಲೀಷ್ ಪಾ! ಜಾನಿ ಸಿನ್ಸಮ್ ತಂಗಿ ಸಕ್ಕರೆ ಹಿಂಗ್ ಮಾತಾಡೋದಿಲ್ಲ ಇಂಗ್ಲೀಷ. ಆ ಆದ್ರೂ ರೂಪಕ್ಕ ತಕ್ಕಂತ ಹೆಸರು, ಮಾತಿನಲ್ಲಿ ಕಟ್ಟುವ ಮಂಟಪ ಉಸಿರು, ಕಮಲದ ಬುಡದಲ್ಲಿ ಇದೆ ಕೆಸರು, ನೀ ಹೇಳಿದ್ದು ಇಂಗ್ಲಿಷ್ನಲ್ಲಿ ಹೆಸರು, ನಿನ್ನ ಹಾಲಾಗುವುದು ನನ್ನ ಕೈಯಲ್ಲಿ ಸಿಕ್ಕರೆ ಮೊಸರು. My name is Ravi. ಕರೆ ಕರೆನ ಬಂದ್ಬಿಡ್ರಿ.
ಅಯ್ಯೋ ಹೌದೇನೋ, ಹೊಸದಾಗಿ ಉದಯಿಸಿದ ಕವಿ. ಆದ್ರ ಎಲ್ಲಿ ನೀನು ವಾಸ ಮಾಡು ಗವಿ? ಕರೆ ಕರೆ ಹೇಳು ನನ್ನ ರವಿ.
ನೀ ಅದನ್ನ ಚಿಂತೆ ಮಾಡಬೇಡ ರತ್ನ, ನೀ ನನ್ನ ಕೈ ಹಿಡಿಯಾಕ ಮಾಡ ಪ್ರಯತ್ನ.
ಓ
ಆಮೇಲೆ ನಾನು ಅರಮನೆ ಕರ್ಕೊಂಡ್ ಹೋಗಿ ಒಂದ್ ರೂಮ್ನ್ಯಾಗ ಕುಂಡ್ರಿಸಿ ಏನ್ರೆ ಮಾಡಾಕ್ ಮಾಡ್ತಾನೆ ಯತ್ನ.
ಅಯ್ಯವ್ವ, ಈ ಮಾತು ಕರೇನಾ?
ಆ ಇದ ಮಾತ್ನ್ಯಾಗ ಒಂದ್ ಹುರುಪನ್ಯಾಗ ಒಂದ್ ಒಗಿರ್ಲ್ಯಾ.
ನನ್ನ ಪ್ರೀತಿ ಪ್ರೇಮದ ಮ್ಯಾಗ ಬಾ ರಾಜ, ಮತ್ತೆ ಟಮ್ಟಿ ಹೊಡಿ ಕೆಲಸ
ನಡುವೂರಾಗ ಕಡದರ ಕಡಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಎಬಸ ಎಬಸ ಹೌದು ಬುದ್ಧಿ. ನಡುವೂರಾಗ ಕಡದರ ಕಡಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ಕಡದರ ಕಡಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಊರಿಗೂರ ಬನ್ನ ಹತ್ತಿರ ತಿರುಗಿ ನೋಡಿದಾಕಿ, ನನ್ನ ಮುಗ್ಧ ಮನಸ ನೋಡಿ ಪ್ರೀತಿ ಮಾಡಿದಾಕಿ, ಗೌಡನ ಎನ್ನಲ ಪುಟ್ಟಗೊಂಡ ಸಾಲಿಗೆ ದಿನ ಹೋಗಾಕಿ, ಹೈಸ್ಕೂಲ ಚೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ, ಯಾರದ ಕಣ ಬಿದ್ದ ನಮ್ಮ ಪ್ರೀತಿ ಮ್ಯಾಲ ಆಗದ ಮಂದಿ ಹೇಳ್ಯಾರ ಬಾಳ ಹಂಬಲ, ನನ್ನ ಬಾಳೆ ಏಳು ಹನ್ನೊಂದು ಆಗೈತೆ ನೀ ಹೋದ ಮ್ಯಾಲ. ನಡುವೂರಾಗ ಕಡದರ ಕಡಲಿ ತರತೆನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಲಾ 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 ಲಾ.
ಮಗಳ ರತ್ನ ಅಲ್ರಿ, ನನ್ನ ಮಗಳ ಮಲ್ಲಯ್ಯನ ಐದಿಶದ ತೇಳಿ ಕರ್ಪುರ ತೆಂಗಿನಕಾಯಿ ಹಚ್ಚಿ ಬರ್ತನಿ ಅಪ್ಪ ತೇಳಿ ಮಲ್ಲಯ್ಯನ ಗುಡಿಗೆ ಒಂದ್ ಹರಿಯಾವತ್ ಹೋಗ್ಯಾಳ, ಇನ್ನ ಬಂದಿಲ್ಲ. ರತ್ನ, ಏ ಮಗಳ ರತ್ನ, ಕರಿ ಜಾಲಿ ಕಂಟ್ಯಾ ಹುಟ್ಟಿದಕಿನ ಎಲ್ಲಿ ಅದಿ ನನ್ನ ಮಗಳ?
ಏ ನಿಮ್ಮ ಅವನ ಬಚ್ಚಲ್ ಕುನ್ಯಾಗ ಹುಟ್ಟಿದವನ ಯಪ್ಪ, ನಾ ಇಲ್ಲೇ ನಿಲ್ತೀನಿ.
ಈ ಮೂರ ಬಟ್ಟಿ ದಾರ್ಯಾಗ ಯಾಕೆ ನಿಂತೀವೋ ನಿಮ್ಮವ್ರ?
ಅಪ್ಪ ನಾ ಹಿಂಗ ಹಾದಿ ಹಿಡ್ದು ಹೊಂಟಿದ್ನ್ಯಾ, ಒಂದ್ ನಾಯಿ ಬಂದಿತ್ ಪಪ್ಪ, ಅದಕ್ಕ ಕಡ್ಕೊಂಡ್ ತಿರ್ಗಾಡ್ಕೊಂತ ಕಾಡಿ ಬಂದಪ್ಪ.
ಅದೇನು ಹುಚ್ಚನ ಐತು ಏನ್ ಹಂಗ ಕಚ್ಚಿ ಕೈ ಬಿಟ್ಟು ಹೋಗೋಣ ಆಯ್ತು?
ಇಲ್ಲ ಇಲ್ರಿ ಸಾವ್ಕಾರ, ಅದೇ ಮನ್ಯಾಗ ಸಾಕಿದ ಹಚ್ಚ ಐತಿ, ನಾನ ಹಚ್ಚ ನೋಡ್ಸಿನಿಲ್ಲ ಅಂದ್ರೆ ನಿಮ್ಮ ಮಗಳು ಹರಿದ ಹನ್ನೆರಡು ಮಾಡ್ತಿತ್ತದ ಹಂಗೈತಿ.
ಹಾ, ಏನ್ಲೇ ಬಡಕ್ ಮೈ ಭಗವಾ, ಏನ್ ನೀನ ಬಿಡಿಸ್ ನಿಂದ್ರಿಸಿವೋ ಏನ್ ನೀನ ಕಚ್ಚಾಕ್ ನಿಂದ್ರಿಸಿವೋ? ಮಗಳ ರತ್ನ, ಈ ದಾರಿಗೆ ಯಾಕೆ ಬಂದಿವ ಅಂತೀನಿ. ಈ ದಾರ್ಯಾಗ ನಾನಾ ತರದ ನಾಯಿ ಇದಾವ. ಒಂದ್ ಬಾವು ಹೊತ್ತು ಬತ್ತಂದ್ರ ಒಂದು ಗುರು ಹೊತ್ತು ಬರ್ತೈತಿ, ಒಂದ್ ಕೈ ಕೈ ಹೊತ್ತು ಬಂದ್ರ ಇನ್ನೊಂದು ಕುಯ್ ಕುಯ್ ಅಲ್ಲಾರ್ದ ಬಂದ್ ಕಸೈತಿ ಓ ನಿಮ್ಮ ಅವ್ರ.
ಹ್ಮ್ ಹಾ
ಇಲ್ರಿ, ಈ ಓಣ್ಯಾಗ ಅಂತ ನಾ ಯಾವಿಲ್ಲ. ಇದು ನಮ್ಮ ಮಾಜಿ ಮೆಂಬರ್ ಮಲ್ಲಸ್ವಾಮಿಗಳು ಏರಿಯಾ ಐತಿ. ಇಲ್ಲಿ ನಮ್ಮ ಗೋಶಾಗಳು ನಾಯಿ ಒಂದ ಉಡಾಲ ಇಲ್ಲಿ, ಅವು ಉಳ್ಕಾದು ಒಟ್ಟು ಸಮಾಧಾನ ಇದಾವ ಅಂತ ನಾ ಯಾವಿಲ್ರಿ ಇಲ್ಲಿ.
ತಂಗಿ, ಇವ್ಯಾವ ಸೀಮೆ ಗಂಡವ ಎಷ್ಟ್ ಚಂದ ಮಾತಾಡ್ತಾನೋ.
ಅಪ್ಪ ಇವ ಪಂಚಾಯತಿ ಮೆಂಬರ್ದಾನು ಯಪ್ಪ.
ಓ ಇವ ಕೊಟ್ಟಿ ಓಟ್ನ್ಯಾಗ ಹಾರಿಸ್ ಬಂದು ಕರಿ ಜಿಟ್ಟಿ ಯಾಕುವ ಮಗಳ ನಿನ್ನ ಹಣ್ಣು ತುಂಬಿದ ಬುಟ್ಟಿ ತಾಕಿತೇನವ ಈ ಮೇಮರ್ಗ?
ಏ ಮುತ್ಯ, ಕೂಣಿಲ್ಲ ಗುರುತಿಲ್ಲ, ಹಂಗ ಹೆಂಗ್ ಆಗ್ತೈತಿ ಅದು ಬುಟ್ಟಿ?
ಲೇ ಮೇಮರ, ಈ ಮಸೂರಿ ಅಕ್ಕಿ ಕೂಡಿಸ್ಬ್ಯಾಡೋ ನಿನ್ನ ಮಸಾಲಿ ಸಾಂಬಾರ. ನೀ ಹಾಲಿ ಇರ್ಬೋದ, ನಾ ಮಾಜಿ ಅದನ. ಇನ್ನೊಂದ್ಸಲ ನಿನ್ನ ನಾಯಿ ಈ ಕಡೆ ಬಿಟ್ಟೆ ಅಂದ್ರ ಅದ್ರ ಕತಿನ ಬೇರೆ ಆಕೈತೆ. ಹಾ ನಡಿಯ ಮಗಳ, ಹೋಗು ನಡಿಯ.
ತ ತ ತಡ್ರಿ ಅಜಾರ.
ತಡಿದು ಹಿಡ್ದು ಇಲ್ಲೇ ಹಿಡ್ಕೋ ನೋಡಿಯಪ್ಪ, ಹೋಗು ನಾವು.
ಏ ನಿಲ್ರಿ ನಿಲ್ರಿ ಅಜಾರ ನಿಲ್ರಲ್ಲ.
ಅಜ್ಜ
ಹಾ ಅಜಾರ್ ಅಜಾರ್ ಅವ್ರು ನೀವಲ್ಲ, ಇಲ್ಲ ಅವ್ರ ಅಜಾರ್. ಹಾ
ಅಲ್ಲೋ, ನನಗ ಅಜ್ಜಿ ಅಜ್ಜ ಐತಿ ಆ ಮಗನ ಕೋಲ್ ಏನೋ ಒಂದು ಗಜ್ಜ.
ಏ ಬ್ಯಾಡಗಪ್ಪ.
ಅಲ್ಲಲ್ಲಿ ಇದೀಗ ಹುಬ್ಳಿಯವ್ರು ಫೋನ್ ಮಾಡಿ ಹುಡುಗಿನ ಕೊಡ್ತೀವಿ, ಸಾವುಕಾರ ಮಾಡ್ಕೋತೀರಿ ಅಂತ ಕೇಳಾಕ್ತಾರ. ಆ ಹುಡುಗಿ ಜೊತೆ ಇಪ್ಪತ್ತು ತೊಲಿ ಬಂಗಾರ ಹಾಕಿ, ಹತ್ತು ಎಕರೆ ಹೊಲ ಹಚ್ಚಿ, ಇರಾಕ್ ಒಂದ್ ಬಂಗಲೆ, ಹತ್ತಿ ಅಡ್ಡಾಡಕ್ ಒಂದು ಕಾರ್, ಬಾಯರ್ ಬೆಂಗಳೂರಿಗೆ ಹೋಗಾಕ ಒಂದು ಏರೋಪ್ಲೇನ್, ಮಾತಾಡಕ್ ಒಂದು ಫೋನ್, ಸಿಹಿ ತಿನ್ನಾಕ ಒಂದು ಕಿಲೋ ಗಲಗಲಿ ಪೇಡೆ ಇಟ್ಟು ಕೊಟ್ ನಾನು ಮದ್ವಿ ಮಾಡವ್ರದಾರ. ನನಗ ಅಜ್ಜ ಐತೆ ಲೇ ಕೋಲ್ ಏನೋ ಒಂದ.
ಏ ಗಂಡ ಮಗಾನ ಅದಾನಪ್ಪ ಇವ್. ನಿನ್ರಿ ಸಾವ್ಕಾರ, ಸ್ವಲ್ಪ ನಿನ್ರಿಲ್ಲ.
ಯಾಕ ಇದನ್ನೆಲ್ಲ ಕೇಳಿ ನಿನ್ನ ಬಾಯಾಗ ಜೋಳ ಸೋರಾಕತೈತೇನ? ತಗೋ, ಬಾಯಿ ವರ್ಷ ಮಗಳ, ಹೋಗೋಣ ನಡಿ.
ಸ- ಏ ಸಾವ್ಕಾರ, ಖರ್ಚಿ ಬರೇ ಒಗದಿ ಇಲ್ಲ ಇದನ್ನ.
ಇಲ್ಲ, ಹಿಡ್ಕೊಂಡ್ ನಿಂದ್ರ.
ಏನು ಏ ಏ, ಏ ಮಾರ, ಎಂತ ಕಾಲ್ ಬತ್ತು ಮರ ಇದ. ಇವು ಏನು ಇನ್ನೇನ್ ನಾಳಿದ ನಾಡ ಸಾಯಂಗ ನಾವು ಇವಂಗೆಲ್ಲ ಹೆಣ್ಣು ಕೊಡಾಕತ್ತಿ ಬಿಟ್ಟಾರು. ಇಂಥವ್ರಿಗೆಲ್ಲ ಹೆಣ್ಣು ಕೊಟ್ರೆ ನಮ್ ಯಮ ಹೆಂಗ್ ಹುಡುಗರು ಏನು ಎಲ್ಲಿ ಹೋಗುದ? ಆ ಎಲ್ಲ ನಮ್ ಹೆಂಗ್ ಹುಡುಗರು ಆ ದೇವ್ರ ಕಾಪಾಡ್ಬೇಕು. ರಾಮ ರಾಮ, ಬರ್ತನಪ್ಪ, ನಾ ಏನು ಬರ್ತನ.